ಎಷ್ಟು ತಿಂಗಳಾಗಿತ್ತು ಬಂದು? ನಂಗೆ ಆಪ್ರೇಷನ್ ಆದಾಗ ಬಂದಿದೆ ಅಲ್ವಾ? ಎರಡು ತಿಂಗಳಾಗಿದೆ. ಹಾಂ,
ಹ್ಞೂ.
ಫೆಬ್ರವರಿಲಿ ಬಂದಿದ್ದು, ಮಾರ್ಚು, ಏಪ್ರಿಲ್, ಮೇ, ಮೂರು ತಿಂಗಳಾಯ್ತು. ಸಿಹಿ ನೋಡಿಲ್ಲಿ ನೀನು. ಚಿನ್ನಮ್ಮ ನೋಡ, ಇದೆಲ್ಲ ನಮ್ಮ ಅಪ್ಪಂದೇ ತೋಟ.
ಹೌದಾ?
ಹ್ಮ್, ಇಲ್ಲಿ ಮಾರಿದಾರಂತೆ. ಇಲ್ಲಿ ಇತ್ತಂತೆ ಮೊದಲು.
ಹ್ಞೂ.
ಆ ಯಮ್ಮ ಭೈರಮ್ಮ ಅವ್ರ ಮದುವೆನಲ್ಲಿ ಮಾರಿದಂತೆ.
ಹ್ಞೂ.
ಬಸ್ ಹೊಡೆದಂತ ಯಾವಾಗ?
ಹ್ಞೂ. ಇವಾಗ ಬಂದ್ಮೇಲೆ ಫೋನ್ ಮಾಡುತ್ತಂತೆ.
ಹಾಕೋತೀರಾ ಅಂತ ಗೊತ್ತು ಪಕ್ಕ. ಮಾಡಿದ ಕರ್ಮಕ್ಕೆ ತಿಂದೆ ಅಲ್ಲ, ಚೆನ್ನಾಗಿತ್ತಲ್ಲ ಉಪ್ಪಿಟ್ಟು. ಹಾ, ಆ ಉಪ್ಪಿಟ್ಟು ವಿಡಿಯೋ ಮಾಡ್ಬಿಟ್ಟು ಹಾಕ್ಬೇಕಾಗಿತ್ತು ನಾನು, ಸೂಪರ್ ಆಗಿರ್ತಿತ್ತು.
ಸಿಗ್ಲಿಲ್ಲ ಮಮ್ಮಿ.
ಈ ಉಪ್ಪಿಟ್ಟು ರವೆ ಐತೆ ಕಣಮ್ಮ, ಹುಡ್ಕಕ್ ಕಷ್ಟ ಆಗಿತ್ತು.
ನೀನ್ ಹಾಕ್ತಿ ಎಲ್ಲಿತ್ತೋ ಗೊತ್ತಿಲ್ಲ, ಬಾಕ್ಸ್ ಅಲ್ಲಿ ನೋಡ್.
ಕೆಳಗಡೆ ಡ್ರಮ್ಮಲ್ಲೂ ಸಿಗ್ಲಿಲ್ಲ.
ಹ್ಞೂನಮ್ಮ, ನಿಂಗೆ ಸಿಗ್ಲಿಲ್ಲ ನಿನಗೆ. ಅದಕ್ಕೆ ಚಿರೋಟಿ ರವೆ ಹಾಕಿ ಉಪ್ಪಿಟ್ಟು ಮಾಡಿದವಳು ಯೂಟ್ಯೂಬ್ ನೋಡಿ.
ರೋಟು ರವೆ ಅಂತೆ ಉಪ್ಮಾ. ಕೊಟ್ಟಿಗೆರೆ ಬೆಂಗಳೂರಿಂದ ಒಂದ್ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿದೀನಿ ನಾನು.
ಹ್ಞೂ ಅದಕ್ಕೆ ಅಲ್ಲಿ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿದ್ಯಾ ಅಂತ ಇಲ್ಲಿ ಮುನ್ನೂರು ರೂಪಾಯಿ ಖರ್ಚು ಮಾಡಿಸಿದ್ಯಾ ನಡಿ.
ಅಷ್ಟೇ ತಾನೇ ಬಾ, ಬಂದ್ ಮಾಡಿದೆ ಏನಾರು ಮಾಡಿ.
ಹಾಂ ಹಾಂ, ನಿನಗೆ ಮಾಡೋದು ನಡಿಯವ. ನೀನು ನನಗೆ ಮಾಡ್ತೀಯಲ್ಲ, ಅದಕ್ಕೆ ನಾನು ಇವಾಗ ನಿನಗೆ ಮಾಡ್ತಾ ಇದ್ದೀನಿ.
ಅವ್ರ ಅಣ್ಣ ಹಾಸ್ಪಿಟಲ್ ಕೆಲ್ಸಕ್ಕೆ ಹೋಯ್ತು, ಆರು ಲಕ್ಷ ರೂಪಾಯಿ ದುಡ್ಕೊಂಡು ಗಾಡಿ ತಗೊಂಡು ಕೆಲ್ಸನೇ ಬಿಟ್ಬಿಟ್ಟವ್ರಂತೆ.
ಹ್ಞೂ
ಒಡವೆ ಮಾಡಿಸ್ಕೊಂಡ್ರಂತೆ, ಗಾಡಿ ತಗೊಂಡ್ರಂತೆ, ಫೋನ್ ತಗೊಂಡ್ರಂತೆ. ಹಾಸ್ಪಿಟಲ್ಗಾದ್ರೆ ನಾನೇ ಅದು ಸೇಫ್ ಅಲ್ವಾ, ನಾನೇ ಇದ್ ಮಾಡಿ ಹೇಳ್ತೀನಿ, ಕೇಳ್ಬಿಟ್ಟು ಅದೇನ ಕೇಳ್ಬಿಟ್ಟು ಹೇಳ್ತೀನಿ ಅಂತಂದ.
ಹ್ಞೂ
ಕಾಲೇಜ್ ಅಂತೂ ಬಿಡೋ ಹಂಗ್ ಇದ್ ಮಾಡ್ಬಾರ್ದು ಅಣ್ಣ, ಕಾಲೇಜು ಬಿಟ್ಬಿಟ್ಟ. ತಲೆ ನೋವು ಬಂದು ಮಾ ರಿಬ್ಬನ್ ಹಂಗೆ ಲೂಸ್ ಮಾಡ್.
ನೀನು ಲೂಸ್ ಮಾಡು ಅಂದಲ್ಲ, ಅದಕ್ಕೆ ನೋಡು ಎಷ್ಟು ಲೂಸ್ ಮಾಡಿದ್ದೀನಿ.
ಮಾ ಮಾ ಉಚ್ಚಿದಾರ ಮಾ ಕೂದ್ಲು ಮಾ ಮತ್ಕು ಏನ್ ತಗೋಯ್ತಾ ಇದ್ದೀರಾ ಇವಾಗ ಜಳ್ಳಿಗೆ ಅಂತೂ?
ಸಿರಿ ಸಿರಿ
ಕೊಡ ನಂಗೊಂದು ಲಾಲಿಪಾಪು.
ಸಿರಿ ಸಿರಿ ಪಾರಿ ಇಲ್ಲ ನೋಡು. ಸಿರಿ
ಬೇಡ ಬೇಡ, ಫ್ರಿಜ್ ಮೇಲೆ ಇಕ್ಕಿ ಬೇಡ, ಒಳಗೆ ಅಡುಗೆ ಮನೆ ಇಕ್ಕೋಗು.
ಎಲ್ಲ ತಿಂದಿನೇ ಕಣ.
ಚಿನ್ನಮ್ಮ, ಚಿನ್ನಮ್ಮ, ನೀನೇನ ಚಿನ್ನಮ್ಮ? ಎಲ್ಲಿಗೆ ಬಂದಿದ್ಯಾ? ಹಾ ಸಿಹಿ, ಯಾರ ಮನೆಗೆ ಬಂದಿದ್ಯಾ?
ಟಿವಿ ನೋಡ್ತೀಯಮ್ಮ? ಅಮ್ಮ, ಟಿವಿ ನೋಡ್ತೀಯಾ?
ಯಾಕೆ?
ಚೇಂಜ್ ಮಾಡ್ತೀನಿ.
ಏನು ಏನು ಇರು, ಇರಲಿ ಇರಲಿ ಇರು.
ಅಮ್ಮ ಪ್ಲೀಸ್.
ಚಿನ್ನಮ್ಮ ಇಲ್ಲಿ ಬಾ,
ಏ, ಒಂದು ಬಟ್ಲಿಗೆ ಇಕ್ಕವ.
ಅಯ್ಯೋ ತಿರ್ಗಾ ಪದೇ ಪದೇ ತೆಗಿತಾನೆ.
ಬೇಡ, ಬಟ್ಲಿಗೆ ಇಕ್ಕ, ಚಳಿ ಇರ್ತದೆ, ಬೇಡ.
ಓಡ್ ಬಾ,
ಎಲ್ಲ ಸುಮ್ಮನೆ.
ಎತ್ಕೊಂಬ ಬಾಲು, ಆಡೋಣ, ಎತ್ಕೊಂಬ. ಸಿಹಿ
ಲಾಲಿಪಾಪ್ ಸಿ
ಕೊಡು ನನಗೆ.
ಸೀದು ಕಣ.
ಕೊಡಲ್ಲ, ಹಾಕೋ ಬತ್ತಾಳೆ ನೋಡೋಣ.
ಎತ್ಕೊಂಡು ಓಡು.
ತಗೋಬರ ಇಲ್ಲಿ ಸಿರಿ, ತಗೋಬಾ, ಕೊಡಿಲಿ ಇಲ್ಲಿ. ಕೊಡು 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 ಕೊಡು.
ಕೊಡಿ ಕೊಡೆ.
ಅಲ್ಲೇ ಇಟ್ಬಿಡ್ಲ ನಿನ್ನ ಹತ್ರ ಮಾತಾಡ.
ಏ, ಆ ತಕಬರಕ್ಕೆ ಹೇಳಿ ರಗ್ಗಿ ಅಲ್ಲಿ ಮಡಗ್ಬಿಟ್ಟು ನೆಟ್ಟಗೆ ಬರ್ತಾವೆ. ಕೊಡೆ ಇಲ್ಲಿ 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 ಕೊಡೆ.
ಏಯ್ ಹೂವ.
ಏ, ಒಂಚೂರು ಅದಕ್ಕೆ ತುಪ್ಪನೇನೋ ಸೋಪ್ಸೆ.
ಮೊಸರನ್ನ ಬೇಡ, ಅದಕ್ಕೆ ಆಮೇಲೆ ತಿಂತಾಳ ಹಂಗೆ. ಸಿಹಿ ಸಿಹಿ.